ಅಸಂಘಟಿತ ಕಾರ್ಮಿಕರ ವತಿಯಿಂದ ಇವತ್ತು ಉಳ್ಳಾಲ ತಾಲೂಕಿನ deralakatte ಯಲ್ಲಿ ಭಾಳ ಒಂದು ಸಂತೋಷದ ವಿಚಾರ. ಸುಮಾರು ಏಳು ಜನರನ್ನು ಸನ್ಮಾನಿಸುವುದರ ಜೊತೆಗೆ ಈ ಭಾಗದ ಜನರಿಗೆ ಅಸಂಘಟಿತ ಕಾರ್ಮಿಕರ ಇಲಾಖೆಯ ವತಿಯಿಂದ I D card ಕೊಡುವಂಥದ್ದು ವ್ಯವಸ್ಥೆ. ಕಾರ್ಮಿಕ ಅಧಿಕಾರಿಯವರು ಮಾತಾಡುವಾಗ ಈ ಇಲಾಖೆಯಿಂದ ಏನೆಲ್ಲ ಕಾರ್ಯಕ್ರಮ ಇದೆ, ಯಾರಿಗೆಲ್ಲ ಬೆನಿಫಿಟ್ ಸಿಗ್ತದೆ ಅದನ್ನು ಭಾಳ ವಿವರವಾಗಿ ನಿಮ್ಮ ಮುಂದಿಟ್ಟಿದ್ದೀರಿ. ಮಾನ್ಯ ಎಲ್ಲರೂ ಅಸಂಘಟಿತ ಕಾರ್ಮಿಕರಿಂದ ಯಾರಿಗೆಲ್ಲ ಬೆನಿಫಿಟ್ ಪಡ್ಕೊಳ್ಳಿಕ್ಕಾಗ್ತದೆ, ದಯವಿಟ್ಟು ಆ ಕಾರ್ಡ್ ಮುಖಾಂತರ ನೀವು ಬೆನಿಫಿಟ್ ಪಡ್ಕೊಂಡು ಸಮಾಜದಿಂದ ಕಷ್ಟ ಕಾಲದಿಂದ ನಿಮ್ಮನ್ನು ನೀವು ಬದುಕಿಸಿಕೊಳ್ಳುವಂಥದ್ದು ವ್ಯವಸ್ಥೆ ಆಗಬೇಕು. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ನಾವು ಏನು ಮಾಡ್ತೇವೆ ಅಂತ ಹೇಳಿದರೆ, ಇನ್ಕಮ್ ಲಿಮಿಟ್ಸ್ ಇದೆ ನಮಗೆ. ಇನ್ಕಮ್ ಲಿಮಿಟ್ಸ್ ದಾಟಿದಾಗ ಈ ಸವಲತ್ತು ನಮಗೆ ದೊರಕೋದಿಲ್ಲ. ಆ ಇನ್ಕಮ್ ಲಿಮಿಟ್ಸ್ ದಾಟದಾಗೆ ನೋಡಿಕೊಳ್ಳೋದು ಕೂಡ ನಮ್ಮ ಕರ್ತವ್ಯ ಆಗಿದೆ. ಕೆಲವೊಂದು ಸಂದರ್ಭದಲ್ಲಿ ನಿಜವಾಗಿ ಅವನು ಬಡವನಾಗಿರ್ತಾನೆ, ಕೂಲಿ ಕೆಲಸ ಮಾಡ್ತಾನೆ, ಅಸಂಘಟಿತ ಕಾರ್ಮಿಕನಾಗಿರ್ತಾನೆ, ಮನೆ ಕಟ್ಟೋದ ಅಥವಾ ಇನ್ನಿತರ ಸಂದರ್ಭದಲ್ಲಿ ಬ್ಯಾಂಕಿಗೆ ಹೋಗ್ತಾನೆ. ಬ್ಯಾಂಕಿಗೆ ಹೋದಾಗ ಅವರು ಸಾಲ ಕೊಡಬೇಕಾದ್ರೆ ಬ್ಯಾಂಕ್ ಮ್ಯಾನೇಜರ್ ಹೇಳ್ತಾರೆ I T returns ಬೇಕು ಅಂತ. ಆ I T returns ಸಾಲಕ್ಕೋಸ್ಕರ ಇವರು ಕೊಂಡೋಗಿ ಮ ಸಾಲ I T returns ಮಾಡಿಸ್ತಾ ಇರ್ತಾರೆ, ಆಡಿಟ್ ಹತ್ರ ಹೋಗಿ ಬ್ಯಾಂಕಿಗೆ ಕೊಟ್ಟು ಬಿಡ್ತಾರೆ. ಅದು ಒಂದ್ಸಲ ನೀವು ಕೊಟ್ಟರೆ ಅದು ಲೈಫ್ ಲಾಂಗ್ ನಿಮ್ಮ ಎಂಟ್ರಿಯಾಗಿ I T returns file ಮಾಡ್ತೀರಿ ಅಂತ ಅಲ್ಲಿ ರೆಕಾರ್ಡ್ ಆಗಿರ್ತದೆ. ಅದರಿಂದಾಗಿ ಅನೇಕ ಬೆನಿಫಿಟ್ಸ್ ಕೆಲವರಿಗೆಲ್ಲ ಭಾಳ ನೀವು ಇದರಲ್ಲಿದ್ದೀರಿ, ಸಿಗ್ತಾ ಇಲ್ಲ, ಇದಕ್ಕೆ ನೀವು ಜಾಗೃತರಾಗಿರಬೇಕು. ಒಮ್ಮೆಗೆ ನೀವು ಬ್ಯಾಂಕ್ ಲೋನ್ ತೆಗಿಲಿಕ್ಕೋಸ್ಕರ ನೀವು I T returns file ಮಾಡಲಿಕ್ಕೆ ಹೋದರೆ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಸಿಗುವಂಥ ಸವಲತ್ತು ನಿಮಗೆ ದೊರಕುವುದಿಲ್ಲ. ಆದುದರಿಂದ ಎಲ್ಲ ಅಸಂಘಟಿತ ಕಾರ್ಮಿಕರು ಸಂಘಟಕರಾಗಿ ಸನ್ಮಾನ್ಯ ಇಸ್ಮಾಯಿಲ್ರವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಎಲ್ಲರಿಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಿಮ್ಮ ನಿಮ್ಮ ಪರಿಸರದಲ್ಲಿರ್ತಕ್ಕಂಥ ಅಸಂಘಟಿತ ಕಾರ್ಮಿಕರು ಯಾರಿದ್ದಾರೆ ಅವರಿಗೆಲ್ಲರಿಗೂ ಈ ಸವಲತ್ತು ದೊರಕುವಂಥ ವ್ಯವಸ್ಥೆ ಮಾಡಲಿ. ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು ಆದಂಥ ಸನ್ಮಾನ್ಯ ಯು ಟಿ ಖಾದರ್ ಸಾಹೇಬರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು. ಅವರು ಅಂತಾರಾಷ್ಟ್ರದ ಸ್ಪೀಕರ್ಸ್ ಕಾನ್ಫರೆನ್ಸಿಗೆ ಹೊರದೇಶದಲ್ಲಿರುವುದರಿಂದ ಅವರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ಆದರೂ ಕೂಡ ತನ್ನ ತಮ್ಮ, ಅವರು ತನ್ನ ಇಫ್ತಿಕಾರ್ ಅವರು ತಮ್ಮ ಅಂತಲ್ಲ, ಕರ್ನಾಟಕ ಎಲ್ I D ನೆತ್ತ ಮೆಡಿಕಲ್ ಇದರದ್ದು ಕೌನ್ಸಿಲ್ನ ಕಾ ಅಧ್ಯಕ್ಷರಾಗಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ರಿಗೂ ಹಿತವಚನ ನೀಡಿದ್ದಾರೆ. ಎಲ್ರಿಗೂ ಕೂಡ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರುಗಳಿಗೆ ವಂದನೆ ವಂದಿಸಿಕೊಂಡು ಈ ಇದ್ರ ಬೇ ಅಸಂಘಟಿತ ಕಾರ್ಮಿಕರಿಗೆ ನಮ್ಮಿಂದಾಗುವಂಥ ಸಹಾಯ ಸಹಕಾರಗಳನ್ನು ನೀಡುವಂತೆ ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಮಾಡೋದ ತಮಗೆಲ್ಲರಿಗೂ ವಂದಿಸಿ, ಜೊತೆಗೆ ಇವತ್ತು ಬೇರೆ ಬೇರೆ ಇದರಲ್ಲಿ ಗುರುತಿಸಿಕೊಂಡವರನ್ನು ಸನ್ಮಾನಿಸುವ ಮಾಡುವಂಥ ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಕೂಡ ಇವತ್ತು ಇಟ್ಕೊಂಡಿದ್ರು. ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲ್ಪಟ್ಟವರು ತಾವು ಕೂಡ ಮುಂದಿನ ಜೀವನದಲ್ಲಿ ನಿಮಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ನೀವು ಇನ್ನೂ ನಾಲ್ಕು ಜನರಿಗೆ ಸಹಾಯ ಮಾಡುವಂಥ ವ್ಯವಸ್ಥೆ ಭಗವಂತನ ಕಲ್ಪಿಸಲಿ ಅಂತ ಹೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್.